ಬೆಸ್ಕಾಂ ಸಿಬ್ಬಂದಿ ಹೃದಯಾಘಾತದಿಂದ ಮೃತಪಟ್ಟಿದ್ದು ಜಗಳೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಇಂದು ಪ್ರಕರಣ ದಾಖಲಿಸಲಾಗಿದೆ. ಪಟ್ಟಣದ ನಿವಾಸಿ ನಲವತ್ಮೂರು ವರ್ಷದ ಎಚ್ ಡಿ ರಮೇಶ್ ಮೃತ ಬೆಸ್ಕಾಂ ಜೂನಿಯರ್ ಅಸಿಸ್ಟೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಇವರು ಮನೆಯಲ್ಲಿ ತಡರಾತ್ರಿ ಹೃದಯಾಘಾತದಿಂದ ಅಸ್ವಸ್ಥರಾಗಿದ್ದು, ಇವರಿಗೆ ಆಸ್ಪತ್ರೆಗೆ ಕರೆದೊಯ್ಯುವಾಗ ರಸ್ತೆ ಮಾರ್ಗದಲ್ಲಿ ಮೃತಪಟ್ಟಿದ್ದಾರೆ. ಮೃತದೇಹವನ್ನು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಈ ಸಂಬಂಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಜಗಳೂರು ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ಇದೇ ಡಿಸೆಂಬರ್ ಇಪ್ಪತ್ತಾರರಂದು ಮಂಗಳವಾರ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಗಿರಿಜನ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಬಿ ದೇವೇಂದ್ರಪ್ಪನವರು ತಮ್ಮ ಪಟ್ಟಣದ ನಿವಾಸದಲ್ಲಿ ಸುದ್ದಿಗೋಷ್ಠಿ ಮೂಲಕ ಕರೆ ನೀಡಿದ್ದಾರೆ. ಈ ಉತ್ಸವ ಸಂಪೂರ್ಣ ಎಸ್ಟಿ ಜನಾಂಗದವರಿಗೆ ಸಂಬಂಧಿಸಿದ್ದಾಗಿದೆ. ಹೀಗಾಗಿ ವಿವಿಧ ಜಿಲ್ಲೆಗಳಿಂದ ಡೊಳ್ಳು ಕುಣಿತ, ಬೇಡರ ಪಡೆ, ವೀರಗಾಸೆ, ಪೋತರಾಜು ಕುಣಿತ, ವಾದ್ಯ ಸಂಗೀತ, ಗರಡಿಗೊಂಬೆ, ಕೋಲು ಕುಣಿತ, ಸುಗಮ ಸಂಗೀತ ಕಲಾ ತಂಡಗಳು ಭಾಗವಹಿಸಲಿವೆ. ಇನ್ನು ನಶಿಸಿ ಹೋಗುವ ಕಾಲಘಟ್ಟದಲ್ಲಿ ಕಲೆಗಳನ್ನು ಇನ್ನೂ ಜೀವಂತವಾಗಿ ಉಳಿಸಿರುವುದು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಾಗಿದೆ. ಈ ಇಲಾಖೆಗೆ ಸರ್ಕಾರದಿಂದ ಸಾಕಷ್ಟು ಅನುದಾನವನ್ನು ನೀಡಲಾಗುತ್ತಿದೆ. ಅದನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಕಲಾವಿದರಿಗೆ ಕಲೆಯನ್ನು ಪ್ರದರ್ಶಿಸಲು ಉತ್ತಮವಾಗಿ ಕೆಲಸ ಮಾಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಹಾಯಕ ನಿರ್ದೇಶಕ ರವಿಚಂದ್ರ, ಹಿರಿಯ ಸಾಹಿತಿ ಎನ್ ಟಿ ಎರಿಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಮಹೇಶ್ವರಪ್ಪ, ದೈಹಿಕ ನಿರ್ದೇಶಕ ಸುರೇಶ್ ರೆಡ್ಡಿ, ಪಟ್ಟಣ ಪಂಚಾಯಿತಿ ಸದಸ್ಯ ಸಣ್ಣ ತಾನಾಜಿ ಗೋಸಾಯಿ, ಮುಖಂಡರಾದ ಕಾನನಕಟ್ಟೆ ಪ್ರಭು, ಮಾಳಮ್ಮನಹಳ್ಳಿ ವೆಂಕಟೇಶ್, ಕಾಂಗ್ರೆಸ್ನ ಅಸಂಘಟಿತ ಕಾರ್ಮಿಕರ ಘಟಕದ ಅಧ್ಯಕ್ಷ ಮಾರುತಿ, ಜಯಣ್ಣ ಬಡಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಒಂದು ಉತ್ಸವ, ಯಾವ ಉತ್ಸವ ಅದು? ಗಿರಿಜನ ಉತ್ಸವವನ್ನ ನಾವು ಮಾಡ್ಬೇಕು ಅಂದ್ಕೊಂಡಿದ್ವಿ. ಆ, ನನಗೆ ತಮ್ಮ ಸಹಕಾರ ಬೇಕು ಅನ್ನಂತ ಸುಮಾರು ಎರಡು ಮೂರು ತಿಂಗಳ ಕೆಳಗಡೆ ನನಗೆ ತಿಳಿಸಿದ್ರು. ಹಾಗಾಗಿ ನಾನು ಬೇರೆ ಹಚ್ಚ ಇಚ್ಛಾಶಕ್ತಿ ಇದೆ. ಅವರು ಹೇಳ್ತಾ ಇದ್ರು, ಶಾಸಕರು ನಮಗೆ ಸಪೋರ್ಟ್ ಮಾಡಬೇಕು, ಸಹಕರಿಸ್ಬೇಕು ಅಂತ ಹೇಳಿ. ನನಗೆ ಏನು ಕೆಲಸ ಕೊಡ್ತೀರಿ ಕೊಡ್ರಪ್ಪ ಅಂದ್ರೆ, ಕಸ ಹೊಡೆಯೋದು ಕೊಡ್ತಿರೋ, ನಾಟಕ ಆಡೋದು ಕೊಡ್ತಿರೋ, ನಾಟಕ ನೋಡೋದು ಕೊಡ್ತಿರೋ, ನೀವು ಯಾವ್ದು ಕೊಟ್ಟರು ನಾವು ತಯಾರು. ಬಹಳ ಸಂತೋಷ. ಆ ನಿಟ್ಟಿನಲ್ಲಿ ಆ, ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಯಾವಾಗ ಬೀಳ್ತದೆ?
ಸರ್, ಮಂಗಳವಾರ.
ಮಂಗಳವಾರ ಸಂಜೆ ಆರು ಗಂಟೆಗೆ ಮಾಡಬೇಕು ಅನ್ನೋಂಥ ಒಂದು ಸಮಯ ಮತ್ತು ದಿನಾಂಕವನ್ನು ನಿಗದಿಪಡಿಸಿದರೆ, ಅವತ್ತು ಇಲ್ಲಿ ಏನೇನು ಈ ಜನ ಗಿರಿಜನ ಉತ್ಸವಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಕಾರ್ಯಕ್ರಮ ನಡೀತದೆ ಅನ್ನೋಂಥ ಮಾಹಿತಿಗಳನ್ನು ನಾವು ತಿಳಿಸ್ಕೊಂಡಾಗ, ವಿವಿಧ ಜಿಲ್ಲೆಗಳಿಂದ ಬರ್ತಕ್ಕಂಥ ಅದು ಪೂರ್ಣ ಪ್ರಮಾಣದಲ್ಲಿ ಎಸ್ ಟಿ ಜನಾಂಗಕ್ಕೆ ಅನ್ವಯಿಸಂಥ ಕಲಾವಿದರಿಂದ ಮಾಡೋಂಥ ಒಂದು ಉತ್ಸವ, ಅದಕ್ಕೇನೆ ಗಿರಿಜನ ಉತ್ಸವ ಅಂತಾರೆ. ಅದರಲ್ಲಿ ಏನೇನು ಇರ್ತದೆ ಅಂತ ಹೇಳಿದ್ರೆ, ಹನ್ನೆರಡು ಜನಪದ ಕಲಾ ತಂಡಗಳು ಬರ್ತವೆ. ಅದರಲ್ಲಿ ಮೊದಲನೇದಾಗಿ ಪೋತರಾಜ್ ಡೊಳ್ಳಿ ಕುಣಿತ ಇದೆ, ಕಾಸ ಬೇಡರ ಪಡೆ ಬಹಳ ಅದ್ಭುತವಾಗಿರ್ತದೆ. ಅವೆಲ್ಲ ನಶಿಸಿ ಹೋಗಂಥ ಕಾಲಘಟ್ಟದಲ್ಲಿ ಇನ್ನೂ ಜೀವಂತವಾಗಿ ಯಾರಾದರೂ ಉಳಿಸಿದಾರೆ ಅಂತ ಹೇಳಿದ್ರೆ, ಇಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಇಲಾಖೆಯಲ್ಲಿ ಬೇಕಾದಷ್ಟು ಅವಕಾಶಗಳಿದಾವೆ ಎಲ್ಲ ಇಲಾಖೆಯಲ್ಲಿ. ಆದರೆ ಅದನ್ನು ತರಂಥ ಜೀವಂತವಾಗಿ ಉಳಿಸೋಂಥ ರೈಟ್ ಟೈಮ್ನಲ್ಲಿ ಆ ಪ್ರದರ್ಶನ ಮಾಡಿಸೋಂಥ ಇಚ್ಛಾಶಕ್ತಿ ಇರೋಂಥ ಅಧಿಕಾರಿಗಳಿಂದ ಮಾತ್ರ ಸಾಧ್ಯ. ಅಂತ ಇಚ್ಛಾಶಕ್ತಿ ನಿಜ. ವೀರಗಾಸೆ, ವಾದ್ಯ ಸಂಗೀತ, ಗಾರುಡಿಗೊಂಬೆ, ಸೋಮು ಕುಣಿತ, ಸುಗಮ ಸಂಗೀತ, ಅದಾದಮೇಲೆ ಸಮಯದ ಅಭಾವ ಮತ್ತು ಒಂದು ನಾಟಕ ಆಡಿಸ್ಬೇಕಂತಿದ್ದಾರೆ. ಎಂಥದ್ದು ಮದಕರಿ ನಾಟಕ ಅನ್ನೋಂಥ ನಾಟಕನೂ ಆಡಿಸ್ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಕಲಾವಿದರ ಅವಶ್ಯಕತೆ ಇದೆ. ಅವ್ರನ್ನ ಭೇಟಿ ಮಾಡಿ ಅವರಿಂದ.